ನಾನು ನನ್ ಕೈಲೆಲ್ಲ ಮಾಡಕ್ಕಾಗಲ್ಲ ಅಂತ ಅನ್ಕೋತಾ ಇದ್ದೆ, ಬಟ್ ತುಂಬಾ ಸುಲಭವಾಗಿದೆ. ಇವನ್ ಲೇಡೀಸ್ ಕೂಡ ಕ್ಲೀನ್ ಆಗಿ ಕ್ಲೀನ್ ಇದು ಉಪಯೋಗಿಸ್ಬೋದು. ಇವ್ರ ಮೇಲೆ ಡಿಪೆಂಡ್ ಆಗ್ಬೇಕು ಅಂತ ಏನಿಲ್ಲ, ನಾವು ಮಾಡ್ಬೋದು ಇದನ್ನ. ಅಷ್ಟೇನ್ ಕಷ್ಟ ಇಲ್ಲ, ಆರಾಮಾಗಿ ಮಾಡ್ಬೋದು. ಗಂಡಸರಿಗಿಂತ ಜಾಸ್ತಿ ಹೆಂಗಸರೇ ಇವಾಗ ತುಂಬಾ ತೋಟಗಾರಿಕೆಯಲ್ಲಿ ತೊಡಗಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲಾನು ಇದು ತಗೊಂಡ್ರೆ ಉಪಯೋಗ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಕೊಡದೆ ನನಗೆ ಉಪಯೋಗ ಏನು ಅನಿಸ್ತು ಅಂದ್ರೆ, ಒಂದು ಝೀರೋ ಕಲ್ಟಿವೇಶನ್, ಸಾಯಿಲ್ನ ನಾವು ಡಿಗ್ ಮಾಡಲ್ಲ, ಸೂಕ್ಷ್ಮ ಜೀವಿಗಳನ್ನ ನಾವು ಸಾಯಿಸಲ್ಲ. ಟಿಲ್ಲೇಜ್ ಮಾಡೋದ್ರಿಂದ ಐದಲ್ಲು ಆ ಏಳಲ್ಲಿ ಹಾಕಿ ಒಂದೂವರೆ ಅಡಿ ಎರಡು ಅಡಿ ಹೋದಾಗ ಬೇರುಗಳೆಲ್ಲ ಕಿತ್ತು ಆ ಬೇರುಗಳಿಗೆ ಜೀವ ಎಲ್ಲ ಸಾಯಿಸಿ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಇಲ್ದಂಗೆ ಮಾಡಿ ಸಮಯಕ್ಕೆ ಮಾರನೇ ದಿವಸ ಅಂದ್ರೆ ಇವತ್ತು ಆ ಬಂದ್ರು, ನನಗೆ ಡೆಮೋ ಮಾಡಿದ್ರು. ನನ್ನ ಮಡತಿ ಭಾಗ್ಯಲಕ್ಷ್ಮಿ ಅವರ ಕೈಯಲ್ಲೂ ಮಿಷನ್ ನ ರನ್ ಮಾಡಿಸಿದ್ರು. ಮಿಷಿನ್ ಕೊಡ್ರಿ ಅಂದ್ರೆ ಊಟ ಹಾಕನ ಇವರು. ಊಟ ಹಾಕದ್ಮೇಲೆ ಮಿಷಿನ್ ಕೊಡ್ರಿ ಅಂತ ಕೇಳಿದ್ರೆ ಟೀ ಕುಡೀರಿ ಅಂತಾರೆ.
ನಮಸ್ಕಾರ, ನನ್ನ ಹೆಸರು ಭಾಗ್ಯಲಕ್ಷ್ಮಿ ಅಂತ. ನಾನು ಈ ಡಾಕ್ಟರ್ ಸತೀಶ್ ಅವರ ಪತ್ನಿ. ನಾವು ಈ ತೋಟ ತಗೊಂಡು ಸರಿಯಾಗಿ ಹೋದ್ ತಿಂಗಳಿಗೆ ಒಂದ್ ಹದಿನೆಂಟು ವರ್ಷ ಆಯ್ತು. ಅವಾಗಿಂದ ಈ ತೋಟ ಇನ್ನೂ ಬೆಳೆಸ್ಕೊಂಡೇ ಬಂದಿದೀವಿ ನಾವು. ಆದ್ರೆ ಸುಮಾರು ಮಧ್ಯದಲ್ಲಿ ಒಂದ್ ನಾಲ್ಕೈದು ವರ್ಷ ಮಳೆ ಇಲ್ದೆ, ಕೆರೆಯಲ್ಲಿ ನೀರ್ ಇಲ್ದೆ ತುಂಬಾ ಬತ್ತಿ ಗಿಡಗಳೆಲ್ಲ ಸ್ವಲ್ಪ ಹಾಳಾಗೋಗಿದೆ. ಆದ್ರೆ ನಾವ್ ಅದನ್ನ ಚೆನ್ನಾಗ್ ಬೆಳೆಸ್ಬೇಕು, ಇನ್ ಮುಂದೆ ಗಿಡದಲ್ಲಿ ಒಳ್ಳೆ ಕಾಯಿ ಬರ್ಬೇಕು, ಚೆನ್ನಾಗಿ ಫಲ ಬೆಳಿಬೇಕು ಅಂತ ನಾವೇನ್ ಮಾಡಿದ್ವಿ, ಫಸ್ಟು ಈ ಫಸ್ಟ್ ಕಳೆದೇ ದೊಡ್ಡ ಕಾ ತಾಪತ್ರಯ. ಕೆಲಸದ ಆಳುಗಳು ಸರಿಯಾಗಿ ಕೆಲ್ಸಕ್ ಸಿಗಲ್ಲ ಇಲ್ಲಿ. ಇಲ್ಲ ಅವ್ರ್ ಬರ್ತೀವಿ ಅಂದಾಗ ನಾವು ಸಿಟಿಲಿ ಇರೋರು ಅವ್ರ್ ಕರ್ದ ಅವ್ರ್ ಬಂದಾಗ ನಾವ್ ಬರಕ್ಕಾಗಲ್ಲ, ನಾವ್ ಬಂದಾಗ ಅವ್ರ್ ಫ್ರೀ ಇರಲ್ಲ. ಇದೇ ಒಂದ್ ದೊಡ್ಡ ಸಮಸ್ಯೆ ಇಲ್ಲಿ. ಸೊ ಆಳ್ಗಳ ಮೇಲೆ ಡಿಪೆಂಡ್ ಆಗಿರಕ್ಕಾಗಲ್ಲ ಅಂತ ನಮ್ಮ ಯಜಮಾನ್ರು ಏನ್ ಮಾಡಿದ್ರು, ಫಸ್ಟು ಬ್ರಷ್ ಕಟರ್ ತಗೊಂಬಂದ್ರು. ಅದು ಸ್ವಲ್ಪ ಕೈ ನೋವು ಬಂದು ಸ್ಟ್ರೈನ್ ಆಗ್ತಾ ಇತ್ತು. ಆಮೇಲೆ ಈ ಇದನ್ನ ಅವರು ವರ್ಷ ವರ್ಷ ಕೃಷಿ ಮೇಳಕ್ ಹೋಗ್ತಾರೆ, ಅಲ್ಲಿ ಏನು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ. ಮತ್ತೆ ಮನೇಲೂ ಅಷ್ಟೇ, ಅವ್ರು ಊಟ ತಿಂತಾ ಇದ್ರು, ಸುಮ್ನೆ ಕೂತಿದ್ರುನು ಮೊಬೈಲ್ ಇಟ್ಕೊಂಡು ಈ ಹೊಸ ಹೊಸ ಏನೇನ್ ಬಂದಿದೆ ಅದ್ರ ಬಗ್ಗೆನೆ ನೋಡ್ತಾ ಇರ್ತಾರೆ. ಸೊ ಇದ್ರ ಪರಿಚಯ ಆಯ್ತು ಅವ್ರಿಗೆ. ಆಮೇಲೆ ತಗೊಂಬರೋಣ ಅಂತ ಡಿಸೈಡ್ ಮಾಡಿ ವಿಡಿಯೋ ಎಲ್ಲ ನೋಡಿ ಕೊನೆಗೆ ಇವ್ರ ಪ ರೈತ ಮಿತ್ರ ಅವ್ರ ಕಡೆಯಿಂದ ಇದನ್ನ ನಾವು ಪರ್ಚೇಸ್ ಮಾಡ್ಕೊಂಡ್ ಬಂದ್ವಿ. ನಾನು ನನ್ ಕೈಲೆಲ್ಲ ಮಾಡಕ್ಕಾಗಲ್ಲ ಅಂತ ಅನ್ಕೋತಾ ಇದ್ದೆ, ಬಟ್ ತುಂಬಾ ಸುಲಭವಾಗಿದೆ. ಇವನ್ ಲೇಡೀಸ್ ಕೂಡ ಕ್ಲೀನ್ ಆಗಿ ಕ್ಲೀನ್ ಇದು ಉಪಯೋಗಿಸ್ಬೋದು. ಇವ್ರ ಮೇಲೆ ಡಿಪೆಂಡ್ ಆಗ್ಬೇಕು ಅಂತ ಏನಿಲ್ಲ, ನಾವು ಮಾಡ್ಬೋದು ಇದನ್ನ. ಅಷ್ಟೇನ್ ಕಷ್ಟ ಇಲ್ಲ, ಆರಾಮಾಗಿ ಮಾಡ್ಬೋದು. ಬಟ್ ಏನಂದ್ರೆ ನಮ್ಗೆ ಅದರ ಪರಿಚಯ ಅಷ್ಟಿಲ್ವಲ್ಲ, ಸ್ವಲ್ಪ ಇವಾಗ ಕಷ್ಟ ಅನ್ಸುತ್ತೆ. ಮಾಡ್ತಾ ಮಾಡ್ತಾ ತುಂಬಾ ಸುಲಭ ಆಗತ್ತೆ.
ಇವಾಗ ಸಾಮಾನ್ಯವಾಗಿ ನಾನು ವಿಡಿಯೋಗಳಲ್ಲೆಲ್ಲ ನೋಡ್ದಲ್ಲಿ ಗಂಡಸರಿಗಿಂತ ಜಾಸ್ತಿ ಹೆಂಗಸರೇ ಇವಾಗ ತುಂಬಾ ತೋಟಗಾರಿಕೆಯಲ್ಲಿ ತೊಡಗಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲಾನು ಇದು ತಗೊಂಡ್ರೆ ಉಪಯೋಗ ಆಗುತ್ತೆ ಅಂತ ನನ್ನ ಅನಿಸಿಕೆ. ನಾವು ಇದು ತಗೊಂಡು ಇವಾಗ ನಮ್ಗೆ ಮುಂದೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದೀವಿ.
ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಚಿತ್ರದುರ್ಗ ಆ, ಕೃಷಿ ಯಂತ್ರೋಪಕರಣ ಮಳಿಗೆ. ಆ, ಇವತ್ತು ನಾವು Tumakuru ಆ, ಜಿಲ್ಲೆಗೆ ಮತ್ತೊಂದು ಸ್ಟಬಲ್ ಮೂವರ್ನ ಮೂಲಕ ಲಗ್ಗೆ ಇಟ್ಟಿದ್ದೀವಿ. ಕಲ್ಪತರು ನಾಡು ಎಂದೇ ಹೆಸರುವಾಸಿಯಾಗಿರುವ Tumakuru ಜಿಲ್ಲೆಯಲ್ಲಿ ಇವತ್ತು ಡಾಕ್ಟರ್ ಸತೀಶ್ ಮತ್ತು ಆ ಮೇಡಮ್ ತಮ್ಮ ಹೆಸರು ಭಾಗ್ಯ- ಭಾಗ್ಯಲಕ್ಷ್ಮಿ ಅವರ ಇವತ್ತು ಪರ್ಚೇಸ್ ಮಾಡ್ಕೊಂಡಿದ್ದಾರೆ.
ಹಾ, ಭಾಗ್ಯಲಕ್ಷ್ಮಿ.
ಅವರು ಈಗ ತಗೊಂಡ್ಮೇಲೆ ಅವರಿಗೆ ಯಾವ್ಯಾವ ರೀತಿ ಅನುಕೂಲ ಆಗಿದೆ ಅನ್ನೋದ್ರ ಅವ್ರನ್ನ ಅವ್ರ ಮುಖಾಂತರನೇ ತಿಳ್ಸ್ಕೊಂಡ್ ತಿಳ್ಕೊಳ್ಳೋಣ.
ಎಲ್ ನಮಸ್ತೆ ಎಲ್ಲರಿಗೂ ನಮಸ್ಕಾರ.
ನಮಸ್ತೆ ಸರ್.
Tumakuru ಜಿಲ್ಲೆಯ ರೈತ ಬಾಂಧವರೇ, ಇದು ಕಲ್ಪತರು ನಾಡು, ಕಾಯ ಬೀಡು. ನಾನು ಮಧುಗಿರಿಯಲ್ಲೂ ಇರ್ತೀನಿ, ಮತ್ತೆ ಚಿಕ್ಕನಾಯಕನಹಳ್ಳಿ ತಾಲೂಕು ಕುಪ್ಪೂರು ಗ್ರಾಮ, Tumakuru ಜಿಲ್ಲೆಯ ಆ, ಒಬ್ಬ ಸ- ರೈತನಾಗಿ ವೈದ್ಯಕೀಯ ವೃತ್ತಿಯಲ್ಲಿದ್ದು ಹೀಗೆ ಒಂದು ಇಪ್ಪತ್ತು ವರ್ಷದ ಇಂಚೆ ಚಿಕ್ಕನಾಯಕನಹಳ್ಳಿ ತಾಲೂಕು ಕುಪ್ಪೂರು ಗ್ರಾಮದಲ್ಲಿ ಒಂದು ಸಣ್ಣದಾದ ಒಂದು ತೆಂಗಿನ ತೋಟ ತಗೊಂಡೆ. ಆಗಿನಿಂದ ಒಂದು ಹತ್ತು ವರ್ಷ ಹಾಗೇ ಇತ್ತು. ಮತ್ತೆ ಕಲ್ಟಿವೇಶನ್ನ ಟ್ರ್ಯಾಕ್ಟರ್ ಮೂಲಕ ಮಾಡ್ತಾ ಇದ್ದೆ. ಹಾಗೆ ಮಾಡ್ತಾ ಮಾಡ್ತಾ ಬ್ರಷ್ ಕಟ್ಟರನ್ನು ಅಳವಡಿಸ್ಕೊಂಡೆ. ಬ್ರಷ್ ಕಟ್ಟರ್ ಒಂದು ಶೋಲ್ಡರ್ ಬ್ಲೇಡ್ನಲ್ಲಿ ತಗೊಂಡೆ. ಆಗ ಏನಾಯ್ತು ಅಂದ್ರೆ ಒಂದು ವರ್ಷ ಹೊಡೆದೆ ನನಗೆ ಕೈ ನೋವು, ಕತ್ ನೋವು, ಏನ್ ಹೇಳ್ತೀರಾ ನಮ್ಮ ಭಾಷೆಯಲ್ಲಿ ಸ್ಪಾಂಡ್ಲೋಸಿಸ್ ಸ್ಟಾರ್ಟ್ ಆಯ್ತು. ಮತ್ತೆ ನರ್ವ್ಸ್ ಪ್ರಾಬ್ಲಮ್ ಆಯ್ತು. ಆ ನರ್ವ್ಸ್ ಪ್ರಾಬ್ಲಮ್ ಆದಾಗಿಂದ ಸೈಕಲ್ ಮೂಲಕ ಹೊಡೆದೆ. ಅದರಲ್ಲಿ ಸಮಯವಂತೂ ಆ ಒಂದು ಮೂರು ಗಂಟೆ ಹೊಡೆದ್ರೆ ಒಂದ್ ಎರಡು ಸಾಲು ಹೊಡಿವೆ, ಮತ್ತೆ ಪ್ರಾಬ್ಲಮ್ ಆಗೋದು, ಟೈಮ್ ಕನ್ಸ್ಯೂಮಿಂಗು ಎಲ್ಲ ಆಗೋದು. ಆದ್ರಿಂದ ಸಾಕಷ್ಟು ಕಾಲದಿಂದ ಅಂದ್ರೆ ಮೂರ್ನಾಲ್ಕು ತಿಂಗಳಿಂದ ರಿಸರ್ಚ್ ಮಾಡಿ ಮಾಡಿ ಸ್ಟಬ್ಬಲ್ ಮೂವರ್ಗೆ ಹೋಗೋಣ ಅಂತೇಳಿ ಸ್ಟಬ್ಬಲ್ ಮೂವರಿನ ಕಡೆ ಒಲವಾಯ್ತು. ಒಲವು ಆದ ನಂತರ ನಮ್ಮ ಮನೆಯವ್ರಿಗೂ ಹೇಳಿದೆ stubble mower ತಗೋಬೇಕು ಅಂತ. ಅವ್ರು ಹೇಳಿದ್ರು, ನೋಡಿ ನಿಮಗೆ ಅದ್ರ ಬಗ್ಗೆ ಜಾಸ್ತಿ ಆ, ಆ, ಒಲವು ನಾಲೆಡ್ಜು ಇದೆ, ನೀವು ನೋಡಿ ಅಂದ್ರು. ಉಳವರ ಕೊಯಂಬತ್ತೂರ್ಗೆ ಹೋದೆ. ಹಾಗೆ ರಿಸರ್ಚ್ ಮಾಡ್ತಾ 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 ಚಿಕ್ಕನಾಯಕನಹಳ್ಳಿಯಲ್ಲೂ ರಿಸರ್ಚ್ ಮಾಡಿದೆ, ತಿಪಟೂರು, Tumakuru, ಬೆಂಗಳೂರು ಇವೆಲ್ಲ ರಿಸರ್ಚ್ ಮಾಡಿ ಕಡೆಗೆ ಆ ಹೋದ್ ತಿಂಗಳು ಹೋದ್ ತಿಂಗಳು ಕೊಯಂಬತ್ತೂರು ಮತ್ತೆ ಕನ್ಯಾಕುಮಾರಿ ರೀಜನ್ನಲ್ಲೂ ಹುಡ್ಕಾಡಿದ್ರಿ, ನಾಗರ್ಕೋಯಿಲಲ್ಲಿ.
ನಿಮ್ಗೆ
ಅಲ್ಲೆಲ್ಲ ಆದ ನಂತರ ಅಕ್ಕಿತ ಒಂದು ವಾರ ಹತ್ತು ದಿವಸದ ಇಂಚೆ ಎಲ್ಲೋ ಒಂದು ವಿಡಿಯೋ ಅಲ್ಲಿ ಇವ್ರನ್ನ ನೋಡಿದೆ. ನೋಡಿದಾಗ ಇವ್ರ ಜೊತೆ ಮಾತುಕತೆ ಆಯ್ತು. ಮಾತುಕತೆ ಆಗಿ ಹಾಗೆ ಒಲವು ಬೆಳೀತು. ಇವರು ನನಗೆ ವಿಡಿಯೋಸ್ ಕಳಿಸಿದ್ರು. ಹೋಗೇ ಬಿಡೋಣ ಅಂತ ಶಿವರಾತ್ರಿ ಹಿಂದಿನ ದಿವಸ ಪರಿಚಯ ಹೇಳ್ಬಿಟ್ಟು ಬರ್ತಾ ಇದ್ದೀವಿ ಅಂದೆ. ಶಿವರಾತ್ರಿ ದಿವಸ ಹೊರಟ್ರಿ, ಚಿತ್ರದುರ್ಗ ತಲುಪಿದ್ರಿ. ಹಳೆ ಬಸ್ ಸ್ಟ್ಯಾಂಡಿನ ಎದುರು ರೋಡ್ನಲ್ಲಿ ಇವರು ನಮ್ಮನ್ನ ಸ್ವಾಗತಿಸಿ ಆರೈಕೆ ಮಾಡಿ ಮಿಷಿನ್ ಕೊಡ್ರಿ ಅಂದ್ರೆ ಊಟ ಹಾಕೋಣ ಇವರು. ಊಟ ಹಾಕದ್ಮೇಲೆ ಮಿಷಿನ್ ಕೊಡ್ರಿ ಅಂತ ಕೇಳಿದ್ರೆ ಟೀ ಕುಡೀರಿ ಅಂತಾರೆ. ಅದೆಲ್ಲ ಆದ ನಂತರ ಮಿಷಿನ್ ಪರಿಚಯ ಮಾಡಿದ್ರು. ಏನ್ ಹೇಳ್ತೀವಿ ನಾವು, stubble mower, ರೈತ ಮಿತ್ರವರ stubble mower ಆಯ್ತು. Stubble mower ಅವರ ಜೊತೆಗೆ ಒಲವು ನೋಡಿ, ಹಾಗೆ ನಾವ್ ಹೇಳಿದ್ರೆ ನಮ್ಮ ಗಾಡಿಯಲ್ಲಿ ಕಾರಲ್ಲಿ ಸ್ಥಳ ಇಲ್ಲ ಹಾಕೊಂಡು ಹೋಗಕ್ಕೆ ಅಂದಾಗ ಅವರು ಒಂದೇ ಮಾತು ಹೇಳಿದ್ದು, ನಾವು ತಂದು ಕೊಡ್ತೀವಿ ಹೋಗಿ ಸರ್, ನಿಮ್ಗೆ ಯಾಕೆ ಬೇಕು, ನೀವು ಹೋಗಿ, ನೀವು ಆರಾಮಾಗಿ ಎನ್ ಎಚ್ ನಲ್ಲಿ ಹೋಗಿ ಊರ್ ಸೇರ್ಕೊಳ್ರಿ, ಶಿವರಾತ್ರಿಯ ಪೂಜೆ ಮಾಡೋಗಿ ಅಂದ್ರು. ಹೇಳಿದ ಸಮಯಕ್ಕೆ ಮಾರನೇ ದಿವಸ ಅಂದ್ರೆ ಇವತ್ತು ಆ ಬಂದ್ರು, ನನಗೆ ಡೆಮೋ ಮಾಡಿದ್ರು. ನನ್ನ ಮಡತಿ ಭಾಗ್ಯಲಕ್ಷ್ಮಿ ಅವರ ಕೈಯಲ್ಲೂ ಮಿಷನ್ನ ರನ್ ಮಾಡಿಸಿದ್ರು. ನಾನು ಸಾಕಷ್ಟು ಆ, ಒಂದು ಅರ್ಧ ಗಂಟೆ ಟೈಮ್ ನಾನು ಕೊಡದೆ. ನನಗೆ ಉಪಯೋಗ ಏನು ಅನಿಸ್ತು ಅಂದ್ರೆ, ಒಂದು ಝೀರೋ ಕಲ್ಟಿವೇಶನ್, ಸಾಯಿಲ್ನ ನಾವು ಡಿಗ್ ಮಾಡಲ್ಲ, ಸೂಕ್ಷ್ಮ ಜೀವಿಗಳನ್ನ ನಾವು ಸಾಯಿಸಲ್ಲ. ಟಿಲ್ಲೇಜ್ ಮಾಡೋದ್ರಿಂದ ಐದಲ್ಲು ಆ ಏಳಲ್ಲಿ ಹಾಕಿ ಒಂದೂವರೆ ಅಡಿ ಎರಡು ಅಡಿ ಹೋದಾಗ ಬೇರುಗಳೆಲ್ಲ ಕಿತ್ತು ಆ ಬೇರುಗಳಿಗೆ ಜೀವ ಎಲ್ಲ ಸಾಯಿಸಿ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಇಲ್ದಂಗೆ ಮಾಡಿ ಆ ನ್ಯೂಟ್ರಿಯೆಂಟ್ಸ್ ಸಾವಾಗಿ ಆ ಗಿಡನೂ ಸಾವಾಗತ್ತೆ. ಈಗ ಝೀರೋ ಕಲ್ಟಿವೇಶನ್ ಇಂದ ಏನಾಗತ್ತೆ, ನಾವು ಹಾಗೆ ಬಿಡ್ತೀವಿ, ನೀರು ಹೊಡೆದಾಗ ಏನಾಗತ್ತೆ, ಸೂಕ್ಷ್ಮ ಜೀವಿಗಳಿಗೆ ಊಟ ಆಗತ್ತೆ ಇವೆಲ್ಲ. ಇದರಿಂದ ಝೀರೋ ಕಲ್ಟಿವೇಶನ್ ಒಂದು ಸೂಕ್ತವಾದ ಒಳ್ಳೆ ವೇ ಆಫ್ farming ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ನಾವು ಡಾಕ್ಟರ್ ತೋಟದಲ್ಲಿ ಇದ್ದೀವಿ. ಮೊದಲಿಂದ ಕಳೆ ತೋಟ ಕಳೆ ನಾಶ ತೆಗಿಯಕ್ಕಾಗ್ದರೆ ನಮ್ಮ ಕೈಲಿ ಡಾಕ್ಟ್ರಿನ ಮಿಷಿನ್ ತಗೊಂಬರ್ರಿ ಮಿಷಿನ್ ತಗೊಂಬರ್ರಿ ಅಂತ ಹೇಳ್ತಲೇ ಇದ್ದೆ. ಎಂತೆಂತ ತಗೊಂಬಂದ್ರು. ಈಗ ಮೊನ್ನೆ ಇದಕ್ಕೂ ಹೋಯ್ದ್ರಂತೆ, ಅದಕ್ಕೆ ಈಗ ಕಳೆ ನಾಶಕ ಚೆನ್ನಾಗಿ ತೆಗೀತೆ ಮಲ್ಕೊಂಡಾರೆ, ಇದೊಂದು ಮಿಷಿನ್ ತಗೊಂಬಂದು ಕೊಡ್ತೀನಿ, ಇದರಲ್ಲಿ ಅಚ್ಚುಕಟ್ಟಾಗಿ ಇದು ಮಾಡಿ ಕೇಳ್ರಿ ಅಂದ್ರು. ಅದಕ್ಕೋಸ್ಕರ ಇವತ್ತು ಬಂದಿತ್ತು. ಒಂದೇ ಒಂದು ಕೈಲಿ ನಾನು ಪ್ರಯೋಗ ಮಾಡಿದ್ದೀನಿ. ಪ್ರಯೋಗ ಮಾಡಿದ್ರೆ ಮಿಷಿನ್ನು ನಮಗೆ ಒಳ್ಳೆ ಸೌಕರ್ಯ ಚೆನ್ನಾಗಿದೆ. ಮಳೆ ಬಂದರೆ ನಮಗೆ ಮಿಷಿನ್ನು ಭಾಳ ಸೌಕರ್ಯ ಮಾಡ್ತಾ ಇದೆ.
ಆ ರೈತ ಬಂದವ್ರೆ, ಇವತ್ತು ನಾವು Tumakuru ಜಿಲ್ಲೆಯಲ್ಲಿ ಮಾಡಿದಂತಹ ಆ ನಮ್ಮ stubble mower ನ ಡೆಮೋ ಇವತ್ತು ಸಕ್ಸಸ್ ಆಗಿದೆ ಅನ್ಕೊಂತೀನಿ. ನಮ್ಮ ಡಾಕ್ಟರ್ ಸತೀಶ್ ಅವರು ಮತ್ತು ಭಾಗ್ಯಲಕ್ಷ್ಮಿ ದಂಪತಿಗಳು ಇವತ್ತು ನಮ್ಮ stubble mower ನ ಕೊಂಡ್ಕೊಂಡಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತಾ ಇದೀವಿ. ಇವತ್ತು ಅವರು ಕೂಡ ರನ್ ಮಾಡಿ ನೋಡಿದ್ರು. ಆ ಸರ್ ವೈದ್ಯಕೀಯ ವೃತ್ತಿ ಆದ್ರೂ ಸಮೇತ ಆ, ಕೃಷಿ ಬದುಕಿನಲ್ಲಿ ಅವರ ಜೀವನ ತುಂಬಾ ಆ ಅಳವಡಿಸ್ಕೊಂಡಿದಾರ ಇದ್ರಲ್ಲಿ. ಮತ್ತು ಅವ್ರದ್ದು ದಂಪತಿ ಇಬ್ರುನು ಸಮೇತ ಹೊಡೆದು ನೋಡಿರೋದ್ರಿಂದ ನಮಗೂ ಒಂಥರ ಖುಷಿ ಆಯ್ತು. ಈಗ ಅಫಿಷಿಯಲ್ಸ್ ಆದ್ರೂ ಕೂಡ ರೈತಾಪಿ ಜೀವನದಲ್ಲಿ ಅವರು ಅವ್ರನ್ನ ಅವ್ರು ತೊಡಸ್ಕೊಂಡು ಇವತ್ತು ಬೆಂಗಳೂರಿಂದ ಬಂದು ಈ Tumakuru ಜಿಲ್ಲೆಯಲ್ಲಿ ಹೊಲ ತಗೊಂಡು ಅವ್ರು ಇವತ್ತು ಆ, ಎಲ್ಲ ನಿವಾರಣೆಗೋಸ್ಕರ, ಇವತ್ತು ಕಳೆ ನಿವಾರಣೆಗೋಸ್ಕರ ಇದು stubble mower ತಗೊಂಡ್ರು. ಇವತ್ತು ಅವರು ಸಮೇತ ಮುಂಚೆ ಎಲ್ಲ ಬ್ರಷ್ ಕಟ್ರಂತೆ ಮೇ ತುಂಬಾ ಎಕ್ವಿಪ್ಮೆಂಟ್ಸ್ ಗಳನ್ನ ತಗೊಂಡು ಅವರು ಕೂಡ ಬೇಸತ್ತಿದ್ರು. ಇವತ್ತು stubble mower ತಗೊಂಡಾಗ ಅವರಿಗೆ ಒಂದು ಅನುಕೂಲ ಆಗಿದೆ ಅಂತೇಳಿ ತುಂಬಾ ಖುಷಿ ವ್ಯಕ್ತಪಡಿಸಿದಾರ. ಆ ಮತ್ತು ಇದೇ ರೀತಿ ನಮ್ಮ ಎಲ್ಲಾ ಯೂಟ್ಯೂಬ್ ನಲ್ಲಿ ಇವತ್ತು Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಏನ್ ವೀಕ್ಷಣೆ ಮಾಡಿ ರೈತರು ತುಂಬಾ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಕೂಡ ಮಾಡಿ, ಲೈಕ್ ಮಾಡೋದ್ರಿಂದ ಮತ್ತು ಅತಿ ಹೆಚ್ಚು ರೈತ ಬಾಂಧವರಿಗೆ ನೀವು ಇದೇ ರೀತಿಯ ವಿಡಿಯೋಗಳನ್ನ ಸಪೋ ಶೇರ್ ಮಾಡೋದ್ರಿಂದ ನಮ್ಗೆ ಸ್ವಲ್ಪ ಇನ್ನೂ ಹೆಚ್ಚಿನದಾಗಿ ಸಪೋರ್ಟ್ ಮಾಡಿ ಅಂತೇಳಿ. ಇನ್ನು ನಾವು ಏನಾದರೂ ನಮ್ಮ ಯಂತ್ರೋಪಕರಣಗಳಲ್ಲಿ ಏನಾದರೂ ಸ್ವಲ್ಪ ಏನಾದರೂ ಇಂಪ್ರೂವ್ಮೆಂಟ್ಸ್ಗಳ ಏನಾದರೂ ಬೇಕಾದಲ್ಲಿ ಕಾಮೆಂಟ್ ಅಲ್ಲಿ ತಿಳಿಸಿ. ನಾವು ಮುಂದಿನ ಸೆಗ್ಮೆಂಟ್ ಅಲ್ಲಿ ನಾವು ನಮ್ಮ ಯಂತ್ರದ ಸ್ವಲ್ಪ ನಿವಾರ ಏನೇನು ನಮ್ಗೆ ಡಿಮೆರಿಟ್ಸ್ ಅಂತೇಳಿ ಅಥವಾ ಏನಾದ್ರೂ ನಿಮ್ಗೆ ಕಂಡು ಬಂದಿದ್ರೆ ಅಂತವನ್ನ ನೀವು ಕ ಯಾವುದೇ ನಿರಾಳವಾಗಿ ನೀವು ಅದನ್ನ ಹೇಳ್ಬೋದು ಅಂತೇಳಿ ಆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.